ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಲೋಕರಕ್ಷಕನು ನಮ್ಮನ್ನ ಪ್ರೀತಿಸುವಾತನೂ ಆಗಿರುವಂಥ ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಪ್ರತಿದಿನ ನಿಮ್ಮೊಟ್ಟಿಗೆ ದೇವರ ವಾಕ್ಯಗಳನ್ನು ಹಂಚಿಕೊಳ್ಳುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಅಷ್ಟೇ ಆಸೆಯಿಂದ, ಆತುರತೆಯಿಂದ ನೀವು ಕೂಡ ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ ಪ್ರತಿನಿತ್ಯ ಬರುವುದು ದೇವರಿಗೆ ಸ್ತೋತ್ರ. ನಿಮ್ಮನ್ನ ದೇವರು ಪ್ರತಿನಿತ್ಯ ತನ್ನ ವಾಕ್ಯದಿಂದ ಬಲಪಡಿಸಲಿ ಎಂದು ಬೇಡಿಕೊಳ್ಳುತ್ತೇನೆ. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಕೆಲವರು ಬಂದು ತಂದೆ ತಾಯಿಗಳ ಹತ್ರ ಹೇಳ್ತಾರೆ, ನಿನ್ನ ಮಗ ಎಂಥವನು ಗೊತ್ತಾ, ನಿನ್ನ ಮಗಳು ಎಂಥವಳು ಗೊತ್ತಾ ಅಂದಾಗ ಅವ್ರು ಹೇಳ್ತಾರೆ, ನಿಮಗಿಂತ ಚೆನ್ನಾಗಿ ನನ್ನ ಮಗಳ ಬಗ್ಗೆ ನನ್ನ ಮಗನ ಬಗ್ಗೆ ಗೊತ್ತು, ಯಾಕೆಂದರೆ ಅವನ ಕುರಿತಾಗಿ ಆಕೆಯ ಕುರಿತಾಗಿ ನಾನು ಅರಿತಿರುವೆನು ಅಂತ ಹೇಳುತ್ತಾರೆ. ಆದರೆ ಕೆಲವರು ಹೇಳ್ತಾರೆ, ನಿಮಗೇನು ಗೊತ್ತಿಲ್ಲ, ನೀವು ತಂದೆ ತಾಯಿಗಳಷ್ಟೇ, ನೀವು ಇನ್ನೂ ಅವರನ್ನ ಅರಿತುಕೊಳ್ಬೇಕು, ತಿಳ್ಕೊಳ್ಳೋದು ತುಂಬ ಇದೆ ಅಂತ ಹೇಳ್ತಾರೆ. ಹೌದು, ನಿಜ, ತಂದೆ ತಾಯಿಗಳು ಮಕ್ಕಳನ್ನು ಅರಿತುಕೊಂಡಿರುತ್ತಾರೆ. ಆದರೆ ಅದಕ್ಕಿಂತ ಅಧಿಕವಾಗಿ ನಮ್ಮ ದೇವರು ಹೇಳುತ್ತಾನೆ, ನಾವು ಎಂಥವರು ದೇವರಿಗೆ, ದೇವರು ನಮ್ಮನ್ನ ಹೇಗೆಲ್ಲ ಆತನು ಅಭಿಮಾನಿಸುತ್ತಾನೆ, ನೋಡುತ್ತಾನೆ ಎಂದು ಈ ದಿನದ ವಾಕ್ಯದಲ್ಲಿ ನಾವು ನೋಡಿಕೊಳ್ಳೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೆರೆಮೀಯನ ಗ್ರಂಥ ಒಂದನೆಯ ಅಧ್ಯಾಯ ಅದರ ಐದನೆಯ ವಚನ. ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆ ನಿನ್ನನ್ನ ತಿಳಿದಿದ್ದೆನು, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನ ಪ್ರತಿಷ್ಠಿಸಿದೆನು ಎಂದು ಹೇಳುತ್ತಾ ಇದ್ದಾನೆ. ಆಮೇನ್. ಪ್ರಿಯ ದೇವಜನವೇ, ತಂದೆ ತಾಯಿಗಳಿಗೆ ಮಕ್ಕಳು ಅಂದರೆ ತಾಯಿಯ ಗರ್ಭದಲ್ಲಿ ಇರುವಂಥ ಮಗುವು ತಂದೆಗಾಗಲಿ ತಾಯಿಗಾಗಲಿ ಇಲ್ಲವೇ ಬೇರೆ ಯಾರಿಗಾಗಲಿ ಗೊತ್ತಿರುವುದಿಲ್ಲ. ಒಂದು ವೇಳೆ ಸ್ಕ್ಯಾನ್ ಮಾಡಿದರೆ ಅದರಲ್ಲಿ ಅದು ಗೊತ್ತಾಗ್ಬೋದೇನೋ, ಆದರೆ ನಿಜವಾದಂಥ ಗುಣ, ರೂಪ, ನಿಜವಾದ ಬಣ್ಣ ಇದ್ಯಾವುದೂ ಗೊತ್ತಾಗಲ್ಲ. ಹಾರ್ಟ್ ಬೀಟ್ ಗೊತ್ತಾಗ್ಬೋದು, ಬೆಳವಣಿಗೆ ಗೊತ್ತಾಗ್ಬೋದು, ಗುಣ ಲಕ್ಷಣಗಳು ಯಾವುದು ಗೊತ್ತಾಗುವುದಿಲ್ಲ. ಆದರೆ ಹೆತ್ತ ತಾಯಿಗಿಂತಲೂ ತಂದೆಗಿಂತಲೂ ನಮ್ಮನ್ನು ಉಂಟು ಮಾಡಿದ ದೇವಾದಿ ದೇವನಿಗೆ ನಮ್ಮ ಕುರಿತಾಗಿ ಎಲ್ಲವೂ ಗೊತ್ತಿರುತ್ತದೆ. ಆದುದರಿಂದ ಪ್ರಿಯ ದೇವಜನವೇ, ದೇವರು ಹೇಳುತ್ತಾನೆ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆ ನಿನ್ನನ್ನು ತಿಳಿದಿದ್ದೆನು. ತಾಯಿಗೂ ಕೂಡ ಹೊಟ್ಟೆಯಲ್ಲಿ ಗರ್ಭಧರಿಸಿದ್ದಾಳೆಂದು ಆಕೆಗೆ ತಿಳಿಯುವುದು ಕೆಲವು ದಿನ ಆದ ಮೇಲೇನೆ. ಯಾವ ದಿನ ಅದು ಒಂದು ಪಿಂಡವಾಗಿ, ಒಂದು ಮಗುವಾಗಿ, ಅಂದರೆ ಅಲ್ಲಿ ರೂಪ ರೂಪವು ತಾಳುತ್ತದೋ ತಂದೆ ತಾಯಿಗಳಿಗೂ ಕೂಡ ಗೊತ್ತಿರುವುದಿಲ್ಲ.
ಹೊಟ್ಟೆಯಲ್ಲಿ ಬೆಳೆಯುವಂಥ ಮಗು ಆಚೆ ಬರುವ ತನಕವೂ ಅದೇನು ಗೊತ್ತಿರೋದಿಲ್ಲ. ಸ್ಕ್ಯಾನನ್ನು ಬಿಟ್ಟರೆ ಅವರಿಗೆ ಏನು ಗೊತ್ತಿರೋದಿಲ್ಲ. ಆದರೆ ದೇವರು ಹೇಳುತ್ತಾನೆ, ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಉಂಟು ಆಗಲ್ಪಡುವುದಕ್ಕಿಂತ ಮುಂಚೆ, ರೂಪ ಬರುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ತಿಳಿದಿದ್ದೆನು ಎಂಬುದಾಗಿ. ನೋಡಿ, ಇದು ಬಹಳ ಆಶ್ಚರ್ಯಕರವಾದಂಥ ಸಂಗತಿ. ಈ ರೀತಿ ದೇವರು ನಿನ್ನ ತಾಯಿಗೂ ತಿಳಿಯದ, ನಿನ್ನ ತಂದೆಗೂ ತಿಳಿಯದ, ಲೋಕಕ್ಕೂ ತಿಳಿಯದ, ವೈದ್ಯರಿಗೂ ತಿಳಿಯದ ಕಾರ್ಯವನ್ನ ನಾನು ತಿಳಿದಿರುವೆನು. ನಿನ್ನ ತಾಯಿಯ ಗರ್ಭದಲ್ಲಿ ರೂಪಿಸಲ್ಪಡುವುದಕ್ಕಿಂತ ಮುಂಚೆಯೇ ನಾನು ನಿನ್ನನ್ನ ತಿಳಿದಿದ್ದೆನು ಅಂತ ಹೇಳುತ್ತದೆ. ತಿಳಿದಿದ್ದೆನು ಅಂದ್ರೆ ಏನ್ ಗೊತ್ತಾ? ನಾನೀಗ ಮೊದಲು ಹೇಳಿದ್ನಲ್ವಾ, ನನ್ನ ಮಕ್ಕಳನ್ನ ಹುಟ್ಟಿದಾಗಿಂದ ನೋಡ್ತಾ ಇದ್ದೀನಿ, ಅವ್ರು ಏನು ಎಂಥವ್ರಂತ ಗೊತ್ತು ಅಂತ ತಂದೆ ತಾಯಿಗಳು ಹೇಳ್ಬೋದು, ಫ್ರೆಂಡ್ಸ್ ಹೇಳ್ಬೋದು, ಲೋಕದ ಜನ ಹೇಳ್ಬೋದು, ನನಗೆ ಅವ್ರು ಯಾರು ಅಂತ ಚೆನ್ನಾಗಿ ಗೊತ್ತು ಅಂತ. ಆದರೆ ನಾವು ನೋಡಿದ್ದು ಸುಳ್ಳಾಗಬಹುದು, ಅವರ ಬಗ್ಗೆ ಕೇಳಿದ್ದು ಕೂಡ ಸುಳ್ಳಾಗಬಹುದು. ಆದರೆ ಸತ್ಯ ಸತ್ಯತೆಗಳು ದೇವರಿಗೆ ಮಾತ್ರ ಪೂರ್ತಿ ಎ ಟು ಝೆಡ್ ನಮ್ಮ ಕುರಿತಾಗಿ ಗೊತ್ತಾಗಿರುತ್ತದೆ. ಹೆತ್ತವರಿಗೂ ಗೊತ್ತಿಲ್ಲ, ಹೊತ್ತವರಿಗೂ ಗೊತ್ತಿಲ್ಲ, ಬೆಳೆಸಿದವರಿಗೂ ಗೊತ್ತಿಲ್ಲ, ಕಲಿಸಿದವರಿಗೂ ಗೊತ್ತಿಲ್ಲ, ನಮ್ಮನ್ನು ನೋಡಿದವರಿಗೂ ಗೊತ್ತಿಲ್ಲ, ನಮ್ಮ ಜೊತೆ ಸ್ನೇಹ ಮಾಡಿದವರಿಗೂ ಗೊತ್ತಿಲ್ಲ. ಆದರೆ ದೇವಾದಿ ದೇವನಿಗೆ ನಮ್ಮ ಕುರಿತು ಗೊತ್ತು. ಈ ದಿನ ಆ ನಮ್ಮನ್ನು ತಾಯಿ ಗರ್ಭದಲ್ಲಿ ರೂಪವಾಗುವುದಕ್ಕಿಂತ ಮುಂಚೆಯೇ ತಿಳಿದ ದೇವರು ಈ ಲೋಕವನ್ನು ನಾವು ಬಿಟ್ಟ ನಂತರವೂ ಆತನಿಗೆ ನಾವು ಗೊತ್ತಿರುತ್ತೇವೆ. ಹೀಗಿರುವಾಗ ದೇವರೊಂದು ಮಾತು ಹೇಳುತ್ತಾರೆ, ಈಗಿರುವಂತ ನಿನ್ನನ್ನು ನಾನು ಅನೇಕ ವಿಧವಾಗಿ ತಾಯಿಗಿಂತ ಹೆಚ್ಚಾಗಿ, ಸ್ನೇಹಿತರಿಗಿಂತ ಹೆಚ್ಚಾಗಿ, ಲೋಕದ ಜನಕ್ಕಿಂತ ಹೆಚ್ಚಾಗಿ ಕೆಲವು ಕಾರ್ಯಗಳನ್ನು ದೇವರು ಹೇಳುತ್ತಾ ಇದ್ದಾನೆ. ಆ ಕಾರ್ಯಗಳನ್ನು ನಾವು ಒಂದೊಂದಾಗಿ ನಾವು ಧ್ಯಾನ ಮಾಡಿಕೊಳ್ಳುತ್ತಾ ಹೋಗೋಣ. ಪ್ರಿಯ ದೇವಜನವೇ, ಒಂದನ್ನು ಮಾತ್ರ ಜ್ಞಾಪಕ ಇಟ್ಟುಕೊಳ್ಳಿ, ದೇವರು ತನಗೆ ಹೇಗೆ ಬೇಕೋ ಅದೇ ರೀತಿಯಲ್ಲಿ ನಿಮ್ಮನ್ನು ನನ್ನನ್ನು ಉಂಟು ಮಾಡಿದ್ದಾನೆ. ನಾವು ನಮ್ಮನ್ನ ಅನೇಕ ಸಾರಿ ಹೋಲಿಕೆ ಮಾಡಿಕೊಳ್ಳುತ್ತೇವೆ, ಬೇರೆಯವರೊಟ್ಟಿಗೆ ಹೋಲಿಕೆ ಮಾಡಿಕೊಳ್ಳುತ್ತೇವೆ, ಬೇರೆಯವರಂತೆ ಇರಬೇಕೆಂದು ಆಶಿಸುತ್ತೇವೆ. ಆದರೆ ದೇವರು ಹೇಳುತ್ತಾನೆ, ನಾನು ನನಗೆ ಬೇಕಾದ ರೀತಿಯಲ್ಲಿ ನಿನ್ನನ್ನು ನಿನ್ನ ತಾಯಿಯ ಗರ್ಭದಲ್ಲಿ ರೂಪಿಸಿದ್ದೇನೆ ಎಂದು ಹೇಳುತ್ತದೆ. ನೀವು ನೂರ ಮೂವತ್ತೊಂಬತ್ತನೇ ಕೀರ್ತನೆಯನ್ನು ಓದುವಾಗ ನಮ್ಮನ್ನು ಹೇಗೆ ಆತನು ಗುಪ್ತ ಸ್ಥಳದಲ್ಲಿ ಆತ ನಮ್ಮನ್ನು ಉಂಟು ಮಾಡಿದನೋ, ಅದ್ಭುತವಾಗಿ ಸುಂದರವಾಗಿ ನಮ್ಮ ಎಲುಬುಗಳನ್ನು, ನರನಾಡಿಗಳನ್ನು, ಪ್ರತಿಯೊಂದು ದೇಹದ ಭಾಗಗಳನ್ನು ಆತನು ಎಷ್ಟು ಚಂದವಾಗಿ ಉಂಟು ಮಾಡಿದನೋ ನಮಗೆ ಗೊತ್ತಾಗುತ್ತದೆ. ಯಾವುದಾದರೂ ಒಂದು ಹೊಸ ಮಿಷಿನ್ ಅನ್ನ, ಹೊಸ ಮೊಬೈಲನ್ನ, ಹೊಸ ಆ ಒಂದು ಏನೋ ಯಂತ್ರವನ್ನು ನಾವು ನೋಡುವಾಗ ಇದು ಎಷ್ಟು ಚೆನ್ನಾಗಿದೆಯಲ್ವಾ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತದೆ ನೋಡ್ರಿ. ಮೊದಲು ಜೆ ಸಿ ಬಿ ಬಂದಾಗ ಜೆ ಸಿ ಬಿಯನ್ನು ಜನರು ಹೋಗಿ ನಿಂತುಕೊಂಡು ನೋಡುತ್ತಾ ಇದ್ರು. ಏನು ಅದರ ಕೈ ಹಿಂಗೆ ಬಾಗುತ್ತೆ, ಹಿಂಗೆ ಬಾಗುತ್ತೆ, ಹಿಂದೆ ಹೋಗುತ್ತೆ, ಮುಂದೆ ಬರುತ್ತೆ, ಅಗಿಯುತ್ತೆ, ಇದೆಲ್ಲ ನೋಡುವಾಗ ಆಶ್ಚರ್ಯವಾಗುತ್ತಿತ್ತು. ಅದೇ ರೀತಿಯಲ್ಲಿ ಅನೇಕ ತಂತ್ರಜ್ಞಾನಗಳು ಬಂದಿರುವುದನ್ನ, ಟೆಕ್ನಾಲಜಿಯನ್ನ ನೋಡಿ ಆಶ್ಚರ್ಯ ಪಡುತ್ತಿದ್ದಾರೆ. ಮನುಷ್ಯರ ಬದಲಾಗಿ ಈಗ ರೋಬೋಟ್ಗಳು ಬರ್ತಾ ಇದೆ, ನಾಯಿಗಳಂತೆ ಮನುಷ್ಯರಂತೆ. ಯಾಕೆ ಅಲ್ಲಿವರೆಗೂ ಯಾಕೆ ಹೋದ್ರಿ? ಈಗ ದೇವರ ರೂಪವನ್ನು ಕೊಟ್ಟು ದೇವರಂತೆ ಮಾತನಾಡುವುದನ್ನು ರೋಬೋಟ್ಗಳು ಮಾಡುತ್ತಾ ಇದೆ, ಹೌದಲ್ವಾ? ಹೌದು. ಚರ್ಚ್ಗಳಲ್ಲಿ ಜೀಸಸ್ನ ಪ್ರತಿಮೆಯನ್ನು ಇಡುತ್ತಾರೆ, ದೇವಸ್ಥಾನಗಳಲ್ಲಿ ದೇವತೆಗಳು ದೇವರುಗಳನ್ನು ಇಡುತ್ತಾ ಇದ್ದಾರೆ, ಬೇರೆ ಸ್ಥಳಗಳಲ್ಲಿ ಪೊಲೀಸರನ್ನು ಇಡುತ್ತಾ ಇದ್ದಾರೆ, ನ್ಯೂಸ್ ಅನ್ನು ಓದಲಿಕ್ಕೆ ನ್ಯೂಸ್ ಆಂಕರ್ಗಳನ್ನ ಇಡುತ್ತಾ ಇದ್ದಾರೆ. ಎಲ್ಲವನ್ನು ಎ ಐ ಟೆಕ್ನಾಲಜಿಯಿಂದ, ರೋಬೋಟ್ ಟೆಕ್ನಾಲಜಿಯಿಂದ ಇದೆಲ್ಲವನ್ನು ನೋಡುವಾಗ ಮನುಷ್ಯರಿಗೆ ಆಶ್ಚರ್ಯ ಅನಿಸುತ್ತದೆ. ಇದೇನಪ್ಪ ಇದು, ದಿನೇ ದಿನೇ ಬರು ಬರುತ್ತಾ ಲೋಕವು ಎಲ್ಲಿಗೆ ಸಾಗುತ್ತಾ ಇದೆ, ಇದೇನಿದು ಆಶ್ಚರ್ಯ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದಾರೆ. ಆದರೆ ಈ ಎಲ್ಲ ಆಶ್ಚರ್ಯಗಳಿಗಿಂತ ದೊಡ್ಡ ಆಶ್ಚರ್ಯ ಏನು ಗೊತ್ತಾ? ದೇವರು ಮಾನವರಾದಂಥ ನಮ್ಮನ್ನ ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ಸುಂದರವಾಗಿಯೂ ಉಂಟು ಮಾಡಿದ್ದಾರೆ. ಹೌದು ದೇವಜನವೇ, ತಲೆಯಿಂದ ಪಾದದವರೆಗೂ ಒಂದೊಂದನ್ನು ನೀವು ಆಲೋಚನೆ ಮಾಡಿ ಅದ್ಭುತ ನೋಡಿ. ಕೂದಲಲ್ಲಿ ಜೀವ ಇದೆ, ನಿಮಗೆ ಗೊತ್ತಲ್ವಾ? ಆದರೆ ಕತ್ತರಿಸಿದರೆ ರಕ್ತ ಬರೋದಿಲ್ಲ, ನೀರು ಬರೋದಿಲ್ಲ, ಏನು ಬರೋದಿಲ್ಲ, ಆದರೆ ಬೆಳೆಯುತ್ತವೆ. ಉಗುರುಗಳನ್ನು ನೋಡಿದ್ದೀರಾ? ಅವು ಅಷ್ಟೇ, ಆದರೆ ಬೆಳೆಯುತ್ತವೆ. ಉಗುರು ಆ ರೀತಿಯಾಗಿ ದೇಹದ ಒಂದೊಂದು ಕಣ್ಣು ರೆಪ್ಪೆಯಿಂದ ಹಿಡಿದು, ಕಣ್ಣು ಗುಡ್ಡೆಯಿಂದ ಹಿಡಿದು, ನಮ್ಮ ಹಲ್ಲು, ನಾಲಿಗೆ, ತುಟಿ, ನಮ್ಮ ದವಡೆ, ನಮ್ಮ ಗಡ್ಡ, ನಮ್ಮ ಅಂದ್ರೆ ಬಂದಿರುವ ಕಿವಿಗಳು, ಕೈಗಳು, ತೋಳುಗಳು, ಹೊಟ್ಟೆ, ಉದರ, ಒಳಭಾಗಗಳು, ಹೊರಭಾಗಗಳು, ನೀವೊಂದೊಂದು ಯೋಚನೆ ಮಾಡಿ ಮನುಷ್ಯನು ಕೇವಲ ಮಿಷಿನ್ಗಳನ್ನು ಮಾಡಬಹುದು, ಆದರೆ ದೇವರು ಸುಂದರವಾಗಿ ಅದ್ಭುತವಾಗಿ ನಿಮ್ಮನ್ನು ನನ್ನನ್ನ ಉಂಟು ಮಾಡಿದ್ದಾನೆ. ನಾವು ದೇವರ ಕೈ ಕೆಲಸವೇ. ಆಮೇನ್. ಈಗ ನಾನು ನಿಮಗೆ ದೇವರಾತ್ಮ ನನಗಿವತ್ತು ಪ್ರೇರೇಪಿಸಿದಂಥ ವಿಚಾರವೇನೆಂದರೆ, ದೇವರು ಎರಡು ಪದಗಳನ್ನ ನಿಮಗೂ ನನಗೂ ಇವತ್ತು ನೆನಪು ಮಾಡುತ್ತಾ ಇದ್ದಾರೆ. ಮನುಷ್ಯರು ಏನು ಮಾಡ್ತಾರಂದ್ರೆ, ಕಳೆದ ದಿನದಲ್ಲಿ ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ಬ ಪ್ರಸಂಗಿಕರು ಒಂದೂವರೆ ಗಂಟೆ ಕಾಲ ಪ್ರಸಂಗ ಮಾಡಿದರು. ಅವರು ಹೇಳಲಿಕ್ಕೆ ಪ್ರಾರಂಭಿಸಿದರು, ನಾನು ಏನ್ ಮಾಡಿದ್ದೇನೆ ಗೊತ್ತಾ, ನನ್ನ ಸಾಧನೆ ಏನು ಗೊತ್ತಾ, ನಮ್ಮವರು ಹೇಗೆ ಗೊತ್ತಾ, ನನ್ನದೇನು ಗೊತ್ತಾ, ನಾನು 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 ಅಂದ್ರೆ ಮನುಷ್ಯರು ನಾನು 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 ಅಂತ ಇರ್ತಾರೆ. ಆದರೆ ನಿಜವಾಗಿ ನೋಡಿದರೆ ಪ್ರತಿ ಮನುಷ್ಯನ ಜೀವಿತ ಟೊಳ್ಳೆ.
ಹೌದಲ್ವಾ? ಮರಣವನ್ನು ಜಯಿಸಲಿಕ್ಕಾಗದೇ ಇರುವ ಜೀವಿತ ಮಾನವನ ಜೀವಿತ. ಆದರೆ ದೇವರು ಸರ್ವಶ್ರೇಷ್ಠನು. ಅದಕ್ಕೆ ನಾನು ಎಂಬ ಅಹಮ್ಮನ್ನು, ನಾನು ಎಂಬ ಸ್ವಾರ್ಥವನ್ನು, ನನ್ನದು ನನಗೆ, ನನ್ನ ಕುಟುಂಬ ನಾನು ಎಂಬ ಆ ಗರ್ವವನ್ನು ನಾವು ತೆಗೆದಿಟ್ಟು ನನ್ನನ್ನು ಉಂಟು ಮಾಡಿದವನು ಎಂದು ನಾವು ಯಾವಾಗಲೂ ಹೇಳಬೇಕು. ನನ್ನ ದೇವರು ಎಂದು ಹೇಳಬೇಕು, ನನ್ನ ಕರ್ತನು ಎಂದು ಹೇಳಬೇಕು. ನಾನು ಎಂಬ ಪದಕ್ಕೆ ಬದಲು ನನ್ನ ದೇವರು, ನನ್ನನ್ನುಂಟು ಮಾಡಿದವನು, ನನ್ನ ಕುಟುಂಬದ ಯಜಮಾನನು. ಈ ರೀತಿಯಾಗಿ ನಾವು ಮಾಡಿದ ಪ್ರತಿ ಸಾಧನೆಯನ್ನ ದೇವರಿಗೆ ನಾವು ಸಲ್ಲಿಸುವಂತವರಾಗಿರಬೇಕು. ಯಾಕೆಂದರೆ ಕೊನೆಗೆ ಈ ಸಂದೇಶ ಮುಗಿಯುವಷ್ಟರಲ್ಲಿ ನಿಮಗೆ ಗೊತ್ತಾಗುತ್ತದೆ ಆತನೇ ನಮಗೆ ಸರ್ವಶ್ರೇಷ್ಠನು ಎಂಬುದನ್ನ. ಈಗ ನಾನು ಎರಡು ಪದಗಳು ಯಾವುವು ಅಂದ್ರೆ, ದೇವರು ನಮಗೆ ಹೇಳುತ್ತಿದ್ದಾರೆ ನಾನು ನಿನ್ನನ್ನು ಅಂತ ಹೇಳುತ್ತಾ ಇದ್ದಾನೆ. ಮೊದಲನೇದಾಗಿ ನಾನು ನಿನ್ನನ್ನ ತಿಳಿದಿದ್ದೇನೆ ಎಂದು ಹೇಳುತ್ತಾ ಇದ್ದಾರೆ. ಯಾವಾಗಲಿಂದ? ನಾವು ತಾಯಿಯ ಗರ್ಭದಲ್ಲಿ ಉಂಟಾಗುವುದಕ್ಕಿಂತ ಮುಂಚೆಯಿಂದಲೂ ನಮ್ಮನ್ನ ದೇವರು ತಿಳಿದಿದ್ದಾನೆ. ನಮ್ಮ ತಾಯಿಯಲ್ಲ, ತಂದೆಯಲ್ಲ, ಸ್ನೇಹಿತರಲ್ಲ, ಬಂಧುಗಳಲ್ಲ, ನಮ್ಮ ಬಾಸ್ಗಳಲ್ಲ, ನಮ್ಮ ಸೇವಕರಲ್ಲ, ಯಾರು ಅಲ್ಲ, ನಮ್ಮ ದೇವರೇ. ನಿನ್ನ ದೇವರು ಸಹೋದರಿ ಸಹೋದರ, ನಿನ್ನ ದೇವರು ನಿನ್ನನ್ನ ಅರಿತಿದ್ದಾನೆ, ನಿನ್ನ ಕಷ್ಟ ಅರಿತಿದ್ದಾನೆ, ನಿನ್ನ ಪರಿಸ್ಥಿತಿ ತಿಳಿದಿದ್ದಾನೆ, ನಿನ್ನ ರೋಗವನ್ನು ಅರಿತಿದ್ದಾನೆ, ನಿನ್ನ ಸೋಲುಗಳನ್ನು ಅರಿತಿದ್ದಾನೆ. ಅದಕ್ಕೆ ಇವತ್ತು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನ ಅರಿತಿದ್ದೇನೆ. ಎರಡನೆಯದಾಗಿ Devara Vaakya ಹೇಳುತ್ತಾ ಇದೆ, ನಾನು ನಿನ್ನನ್ನ ಪ್ರೀತಿಸುತ್ತೇನೆ ಎಂಬುದಾಗಿ. ಹೌದು ದೇವಜನವೇ, ಈ ಯೆರೆಮೀಯ ಒಂದನೇ ಅಧ್ಯಾಯ ಐದನೇ ವಚನದಲ್ಲಿ ನಾನು ನಿನ್ನನ್ನ ತಾಯಿಯ ಗರ್ಭದಲ್ಲಿ ಉಂಟಾಗುವುದಕ್ಕಿಂತ ಮುಂಚೆಯೇ ತಿಳಿದಿದ್ದೇನೆ ಎಂದು ಹೇಳಿದ ದೇವರು, ನಾನು ತಿಳಿದಿರುವುದು ಮಾತ್ರ ಅಲ್ಲ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಾನೆ. ಈ ಲೋಕದಲ್ಲಿರುವಂಥ ಯಾವ ದೇವ ದೇವತೆಗಳಿಗಿಂತಲೂ ಯೇಸು ಸ್ವಾಮಿ ಹೇಳುವಂಥ ಮಾತು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಯೇಸು ಸ್ವಾಮಿ ನಿಮ್ಮನ್ನ ಪ್ರೀತಿಸುತ್ತಾರೆ. ಅದಕ್ಕೆ ಆತನು ನಿಮಗೋಸ್ಕರ ನನಗೋಸ್ಕರ ಮಾನವನಾಗಿ ಭುವಿಗೆ ಬಂದನು. ಶಿಲುಬೆಯ ಮೇಲೆ ನಿಮಗಾಗಿ ನನಗಾಗಿ ಸ್ವಪ್ರಾಣವನ್ನ ಕೊಟ್ಟನು, ನಿಮ್ಮನ್ನು ನನ್ನನ್ನು ಬಿಡಿಸಿದನು. ಕಾರಣ ಏನು ಗೊತ್ತಾ? ನಮ್ಮನ್ನ ಪ್ರೀತಿಸುತ್ತಾನೆಂದು. ಯೆರೆಮೀಯನ ಗ್ರಂಥದಲ್ಲಿ ಯೆರೆಮೀಯನಿಗೆ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ, ನಾನು ನಿನ್ನನ್ನ ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನ ಮಮತೆಯಿಂದ ಸೆಳೆದುಕೊಂಡಿದ್ದೇನೆ ಎಂಬುದಾಗಿ. ಪ್ರಿಯ ದೇವಜನವೇ, ತಂದೆ ತಾಯಿಗಳು ಒಂದು ಕಾಲದವರೆಗೂ ಮುದ್ದು ಮಾಡ್ತಾರೆ, ಅಪ್ಪಿಕೊಳ್ಳುತ್ತಾರೆ, ಮುತ್ತು ಕೊಡುತ್ತಾರೆ, ಎಲ್ಲ ಮಾಡುತ್ತಾರೆ. ಸ್ವಲ್ಪ ಕಾಲವಾದ ಮೇಲೆ ನಮ್ಮನ್ನು ಅವರು ಸೆಳೆದುಕೊಳ್ಳುವುದಿಲ್ಲ. ಅವರು ಎಲ್ಲೋ ನಾವೆಲ್ಲೋ. ತಂದೆ ತಾಯಿಗಳಿಗೆ ಇಷ್ಟ ಇದ್ರೂ ಮಕ್ಕಳಿಗೆ ಕೆಲವು ಸಾರಿ ಇಷ್ಟ ಇರೋದಿಲ್ಲ. ಆದರೆ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ಅರಿತಿರುವುದು ಮಾತ್ರ ಅಲ್ಲ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಮಾತ್ರವಲ್ಲ, ನಾನು ನಿನ್ನನ್ನು ಯಾವಾಗಲೂ ಸೆಳೆದುಕೊಳ್ಳುತ್ತೇನೆ ಎಂಬುದಾಗಿ. ನಾವು ಮನುಷ್ಯರನ್ನ ಆ ಪ್ರೀತಿಸುವುದಕ್ಕಿಂತ, ಮನುಷ್ಯರ ಪಕ್ಕದಲ್ಲಿರಬೇಕು, ಮನುಷ್ಯರನ್ನ ಅಪ್ಪಿಕೊಳ್ಳಬೇಕು ಎನ್ನುವುದಕ್ಕಿಂತ ದೇವರು ನಮ್ಮನ್ನು ಅಪ್ಪಿಕೊಳ್ಳುವುದು, ಪ್ರೀತಿಸುವುದು, ಸೆಳೆದುಕೊಳ್ಳುವುದು ಮಾಡುತ್ತಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂತ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಹೇಳುವಂತ ಮಾತನ್ನ ನಾವು ಕೇಳಬೇಕು. ದೇವರು ಯೆರೆಮೀಯನಿಗೆ ಹೇಳುತ್ತಾ ಇದ್ದಾನೆ, ನೀನು ಹುಟ್ಟುವುದಕ್ಕಿಂತ ಮುಂಚೆ ಗೊತ್ತು, ನಿನ್ನನ್ನು ನಾನು ಪ್ರೀತಿಸ್ತೇನೆ, ನಾನು ನಿನ್ನನ್ನು ಸೆಳೆದುಕೊಂಡಿದ್ದೇನೆ ಎಂದು ಹೇಳುವುದು ಮಾತ್ರ ಅಲ್ಲ, ಮತ್ತೆ ಯೆರೆಮೀಯನ ಗ್ರಂಥ ಮೂವತ್ತ ಒಂಬತ್ತನೆಯ ಅಧ್ಯಾಯ ಹದಿನೇಳನೆಯ ವಾಕ್ಯದಲ್ಲಿ ಯೆಹೋವನು ಇಂತೆನ್ನುತ್ತಾನೆ, ಆ ದಿನದಲ್ಲಿ, ಎರಡನೇ ಭಾಗದಲ್ಲಿ, ನಾನು ನಿನ್ನನ್ನ ಉದ್ಧರಿಸುವೆನು, ನೀನು ಹೆದರುವ ಮನುಷ್ಯರ ಕೈಗೆ ಸಿಕ್ಕುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ದೇವರು ಹೇಳುತ್ತಿರುವಂತ ಇನ್ನೊಂದು ಮಾತು, ನಾನು ನಿನ್ನನ್ನು ಏನ್ ಮಾಡುತ್ತೇನೆ, ಉದ್ಧರಿಸುತ್ತೇನೆ ಎಂದು ಹೇಳುತ್ತದೆ. ಉದ್ಧಾರ. ಟೀಚರ್ಸ್ ಹೇಳ್ತಾರೆ, ನಾನು ನಿನಗೆ ಒಳ್ಳೆ ಪಾಠ ಮಾಡಿದ್ರಿಂದಲೇ ನೀನು ಪಾಸ್ ಆಗಿರುವುದು ಅಲ್ವಾ, ನೀನು ಒಳ್ಳೆ ಕೋಚಿಂಗ್ ತೆಗೆದುಕೊಂಡಿರೋದ್ರಿಂದಲೇ ನಿನಗೆ ಜಾಬ್ ಸಿಕ್ಕಿರುವುದು. ಹಾ, ಕೆಲವು ಸಾರಿ ಇನ್ನು ಕೆಲವು ವ್ಯಕ್ತಿಗಳು ಹೇಳ್ತಾರೆ, ನಾನು ನಿನ್ನ ಜೊತೆಯಲ್ಲಿ ಇದ್ದಿದ್ದಕ್ಕೆ ನಿನಗೆ ಸಕ್ಸಸ್ಸು, ನನ್ನಿಂದಲೇ ಎಲ್ಲ ಆಶೀರ್ವಾದ, ಉದ್ಧಾರ ಎಂದು ಹೇಳುತ್ತಾರೆ. ದೇವಜನವೇ, ಒಂದು ಮಾತನ್ನ ಗಮನಿಸಿರಿ, ಓದಿದವರೆಲ್ಲರೂ ಸಕ್ಸಸ್ ಆಗಲ್ಲ, ಸಕ್ಸಸ್ ಆಗಿರೋರೆಲ್ಲರೂ ಓದಿರುವುದಿಲ್ಲ. ಹಾಗಂತ ಓದೋದು ಬೇಕಾಗಿಲ್ಲ ಅಂತ ತಿಳ್ಕೊಳ್ಳಬೇಡ್ರಿ. ಆದರೆ ಉದ್ಧಾರವು, ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ಪೂರ್ ಪೂರ್ವದಿಂದಾಗಲಿ ಪಶ್ಚಿಮದಿಂದಾಗಲಿ ನಿನ್ನ ಉದ್ಧಾರವು ಬರುವುದಿಲ್ಲ, ಅದು ಕರ್ತನಿಂದಲೇ ಬರುವುದು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂತ ನಿಮ್ಮ ನನ್ನ ಜೀವಿತದಲ್ಲಿ ನಾವು ಆಲೋಚನೆ ಮಾಡಿಕೊಳ್ಳಬೇಕು, ನಂಬಬೇಕು. ನಮ್ಮ ಉದ್ಧಾರವು, ನಮ್ಮ ಮಕ್ಕಳ ಉದ್ಧಾರವು, ನಮ್ಮ ಕುಟುಂಬದ ಉದ್ಧಾರವು, ನಾವು ಮಾಡುತ್ತಿರುವಂಥ ಸಣ್ಣ ವ್ಯಾಪಾರವು ಉದ್ಧಾರವಾಗಬೇಕಾದರೆ ಅದು ಹೇಳುತ್ತಾನೆ, ನಾನು ನಿನ್ನನ್ನ ಉದ್ಧರಿಸುವೆನು ಎಂಬುದಾಗಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ದೇವರು ಎರಡೇ ಪದಗಳಲ್ಲಿ ನಾನು ನಿನ್ನನ್ನ ಏನೋ ಅರಿತಿರುವೆನು, ನಾನು ನಿನ್ನನ್ನ ಪ್ರೀತಿಸುವೆನು, ನಾನು ನಿನ್ನನ್ನ ಸೆಳೆದುಕೊಂಡಿದ್ದೇನೆ, ನಾನು ನಿನ್ನನ್ನ ಉದ್ಧರಿಸುವೆನು ಎಂದು ಹೇಳುತ್ತಾ ಇದ್ದಾನೆ. ನೋಡಿದ್ರೆ ದೇವರು ಎಷ್ಟು ಚೆನ್ನಾಗಿ ತನ್ನ ಮಾತುಗಳಿಂದ ಯೆರೆಮೀಯನಿಗೆ, ಅದು ಯೆರೆಮೀಯನಿಗೆ ನೇರವಾಗಿ ಈ ಎಲ್ಲ ವಿಷಯಗಳನ್ನ ಹೇಳುತ್ತಾ ಇದ್ದಾರೆ. ಯೆರೆಮೀಯನು ಹೇಗೆ ದೇವರ ಮಗುವೋ, ಸಹೋದರಿ ಸಹೋದರ, ನೀವು ನಾನು ಕೂಡ ದೇವರಿಗೆ ಮಕ್ಕಳೇ. ಹಾಗಾದ್ರೆ ನಿಮಗೂ ಕೂಡ ದೇವರು ಹೇಳುತ್ತಾ ಇದ್ದಾನೆ, ಮಗಳೇ ಮಗನೇ, ನಿನ್ನ ಬಲಹೀನತೆಯನ್ನು ನೋಡಬೇಡ, ನಿನ್ನ ಕಷ್ಟ ನೋಡಬೇಡ, ನಿನ್ನ ಸೋಲು ನೋಡಬೇಡ, ನಿನ್ನ ಕಲರ್ ನೋಡ್ಕೊಳ್ಬೇಡ, ನಿನ್ನ ಹೈಟು ವೆಯ್ಟು ನೋಡ್ಕೊಳ್ಬೇಡ, ನಿನ್ನ ಊರು ನೋಡ್ಕೊಳ್ಬೇಡ, ನೀನು ಇರುವಂಥ ಪರಿಸ್ಥಿತಿಯನ್ನು ನೋಡ್ಕೊಳ್ಬೇಡ. ಯಾಕೆಂದರೆ ನಾನು ನಿನ್ನ ದೇವರು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬುದಾಗಿ. ನೀವು ಅನ್ಬಹುದು, ದೇವರು ನನ್ನನ್ನು ಪ್ರೀತಿ ಮಾಡಿದ್ರೆ ನನಗೆ ಯಾಕೆ ಈ ಸ್ಥಿತಿ, ನನಗೇ ಯಾಕೆ ಕಷ್ಟಗಳು, ನನಗೇ ಯಾಕೆ ಈ ಶೋಧನೆಗಳು ಅಂತ ಅಂದುಕೊಳ್ಳಬೇಡಿ. ಕೆಲವು ಸಾರಿ ಅದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತವೆ. ಕೆಲವು ಶೋಧನೆಗಳು ನಮ್ಮ ನಮಗೆ ದೇವರಿಂದಲ್ಲ, ದುಷ್ಟನಿಂದ. ಕೆಲವು ಪರೀಕ್ಷೆಗಳು ದೇವರು ನಮ್ಮನ್ನು ಇನ್ನೂ ಅಧಿಕ ಆಶೀರ್ವಾದಕ್ಕೆ, ಇನ್ನು ಕೆಲವು ನಮ್ಮ ಮಿಸ್ಟೇಕ್ಸ್ ಇಂದ, ನಾವು ಮಾಡಿರೋ ತಪ್ಪಿಂದ, ನಮ್ಮ ಆಯ್ಕೆಗಳಿಂದ, ಈ ರೀತಿ ಬೇರೆ ಬೇರೆ ಕಾರಣಗಳು ಇರಬಹುದು. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ದೇವರು ಹೇಳ್ತಾನೆ, ನಾನು ನಿನ್ನನ್ನ ಏನ್ ಮಾಡಿದ್ದೇನೆ, ತಿಳಿದುಕೊಂಡಿದ್ದೇನೆ, ನಾನು ನಿನ್ನನ್ನ ಪ್ರೀತಿಸುತ್ತೇನೆ, ನಾನು ನಿನ್ನನ್ನ ಮಮತೆಯಿಂದ ಸೆಳೆದುಕೊಂಡಿದ್ದೇನೆ, ನಾನು ನಿನ್ನನ್ನ ಉದ್ಧರಿಸುವೆನು. ಉದ್ಧಾರವು ದೇವರಿಂದ ನಮಗೆ ಬರುತ್ತದೆ. ಆತನು ಖಂಡಿತವಾಗಿ ನಿಮ್ಮನ್ನ ಉದ್ಧರಿಸುತ್ತಾನೆ, ನಂಬಿರಿ. ಮೇಲೆಯಿಂದ ನೀವು ನಂಬಿಕೊಂಡು ಬಂದರೆ ಈ ಉದ್ಧಾರವು ಕೂಡ ನಿಮಗೆ ಸಿಗುವಂಥದ್ದು ಆಗಿದೆ. ಮತ್ತೊಂದು ಮಾತನ್ನ ಯೆರೆಮೀಯನಿಗೆ ಯೆರೆಮೀಯನ ಗ್ರಂಥ ಮೂವತ್ತೊಂಬತ್ತು ಹದಿನೆಂಟನೇ ವಾಕ್ಯದಲ್ಲಿ, ನೀನು ನನ್ನಲ್ಲಿ ಭರವಸೆ ಇಟ್ಟ ಕಾರಣ ನಿನ್ನನ್ನ ರಕ್ಷಿಸೇ ರಕ್ಷಿಸುವೆನು ಎಂದು ಹೇಳುತ್ತಾ ಇದ್ದಾರೆ. ನೋಡಿ, ಯೆರೆಮೀಯನಿಗೆ ದೇವರಿಷ್ಟೊಂದು ಮಾತುಗಳನ್ನ ಹೇಳುತ್ತಾ ಇದ್ದಾರೆ. ಹೌದು, ನಾನು ನಿನ್ನನ್ನ ರಕ್ಷಿಸೇ ರಕ್ಷಿಸುವೆನು. ನೋಡಿ, ಈ ರೀತಿಯಾದಂಥ ಪ್ರಾಮಿಸ್ಗಳು ಕೆಲವು ಸಾರಿ ಮನುಷ್ಯರು ಕೊಡ್ತಾರೆ. ಏನಂತ, ಮದುವೆಗೆ ಮುಂಚೆ ಕೊಡಬಹುದು, ಚೆನ್ನಾಗಿದ್ದಾಗ ಹೇಳಬಹುದು, ಎಲ್ಲ ಇಷ್ಟ ಆದವ್ರಿಗೆ ಹೇಳ್ಬಹುದು. ಆದರೆ ಕಷ್ಟ ಆದಾಗ, ಸಮಯ ಮೀರಿ ಹೋದಾಗ, ಪ್ರೀತಿ ತಣ್ಣಗಾಗಿ ಹೋದಾಗ ಅವರು ಯಾವುದನ್ನು ಹೇಳುವುದಿಲ್ಲ. ಆದರೆ ದೇವಜನವೇ, ದೇವರು ಹೇಳುವ ಮಾತುಗಳು ಸತ್ಯ. ಆತನು ನಿಮ್ಮನ್ನು ನನ್ನನ್ನು ತಿಳಿದಿರುವುದು ಸತ್ಯ, ಪ್ರೀತಿಸುವುದು ಸತ್ಯ, ಆತನು ನಮ್ಮನ್ನ ಮಮತೆಯಿಂದ ಸೆಳೆದುಕೊಳ್ಳುವುದು ಸತ್ಯ, ಆತನು ನಮ್ಮನ್ನು ಉದ್ಧರಿಸುವುದು ಸತ್ಯ, ಆತನು ನಮ್ಮನ್ನು ರಕ್ಷಿಸುವುದು ಸತ್ಯವಾಗಿದೆ. ಆತನು ಸುಳ್ಳಾಡುವವನು ಅಲ್ಲವೇ ಅಲ್ಲ, ಆತನು ಎರಡು ಮಾತಿನವನು ಅಲ್ಲವೇ ಅಲ್ಲ, ಆತನು ಒಂದೇ ಮಾತಿನವನು ಆಗಿದ್ದಾನೆ ಎಂದು ಹೇಳುತ್ತಾ ಇದ್ದಾನೆ. ಅದಕ್ಕೆ ದೇವರು ಮತ್ತೆ ಏನು ಮಾಡ್ತಾನೆ, ಯೆಶಾಯನ ಮೂಲಕವಾಗಿ, ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತ ಒಂಬತ್ತು ಹದಿನೈದರಲ್ಲಿ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನ ಮರೆಯೇ ಎಂದು ಹೇಳುತ್ತಾ ಇದ್ದಾನೆ. ಆಮೇನ್. ಸ್ತೋತ್ರ ದೇವರೇ, ಕರ್ತನೇ ಸ್ತೋತ್ರ. ನಾನು ನಿನ್ನನ್ನ ಮರೆಯೇ, ಮರೆಯುವುದಿಲ್ಲ, ನಾನಿನ್ನ ಮರೆಯಲಾರೆ ಎಂದು ಹೇಳುತ್ತಿದ್ದಾರೆ. ಆಮೇನ್. ದೇವರು ನಿಮ್ಮನ್ನು ನನ್ನನ್ನ ಮರೆಯುವುದಿಲ್ಲ. ನೋಡಿ, ಎಷ್ಟೊಂದು ಪದಗಳನ್ನ ದೇವರು ನಾನು ನಿನ್ನನ್ನು, ನಾನು ನಿನ್ನನ್ನು, ನಾನು ನಿನ್ನನ್ನು ಎಂದು ಹೇಳುತ್ತಾ ಇರುತ್ತಾರೆ. ಆದರೆ ನಮ್ಮನ್ನ ನಾವು ನಾವು ನಮ್ಮನ್ನ ಪ್ರೀತಿಸಿದ ವ್ಯಕ್ತಿಗಳನ್ನ ನಾವು ಹೊಗಳುತ್ತೇವೆ, ನಮಗೆ ಏನೋ ಸಹಾಯ ಮಾಡಿದ ಸ್ವಲ್ಪ ವ್ಯಕ್ತಿಗಳನ್ನ ಹೊಗಳುತ್ತಾ ಇರ್ತೇವೆ. ಉದ್ಧರಿಸಿದಾತನು, ಪ್ರೀತಿಸಿದಾತನು, ಮಮತೆ ಇಟ್ಟಾತನು, ಸೆಳೆದುಕೊಂಡಾತನು, ಅರಿತಾತನನ್ನು ನಾವು ಮರೆತು ಹೋಗುತ್ತಾ ಇರುತ್ತೇವೆ. ರಕ್ಷಿಸಿದಾತನನ್ನು ನಾವು ಮರೆತು ಹೋಗ್ತಾ ಇರ್ತೇವೆ. ಕೆಲವು ಸಾರಿ ಕಣ್ಣಿಗೆ ಕಾಣುವವರನ್ನು ನಾವು ದೊಡ್ಡದಾಗಿ ದೇವರುಗಳಿಗಿಂತ ದೊಡ್ಡದಾಗಿ ಮಾಡುತ್ತಾರೆ.
ಹೌದು, ದೇವರ ನಂತರ ಸ್ಥಾನದಲ್ಲಿ ತಾಯಿ ಇರಬಹುದು, ತಂದೆ ಇರಬಹುದು, ಬೇರೆಯವರು ಇರಬಹುದು. ಆದರೆ ಅವರಿಗಿಂತಲೂ ಮೀರಿದ ಪ್ರೀತಿ ದೇವರ ಪ್ರೀತಿ ಅಲ್ಲವೇ? ಹೌದು, ತಾಯಿಯೇ ದೇವರು, ತಂದೆಯೇ ದೇವರು, ಹಾಗೆ ಹೀಗೆ ಹೇಳುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಆದರೆ ಗಮನಿಸಿರಿ ಪ್ರಿಯ ದೇವಜನವೇ, ನಮ್ಮ ತಂದೆ ತಾಯಿಗಳಿಗಿಂತಲೂ ಮತ್ತು ನಮ್ಮ ತಂದೆ ತಾಯಿಗಳನ್ನ ಕೊಟ್ಟಿದ್ದು ದೇವರೇ ಅಂತ ಪ್ರೀತಿಯನ್ನ ತೋರಿಸುವುದಕ್ಕೆ, ನಮಗಾಗಿ ನಿಲ್ಲುವುದಕ್ಕೆ, ನಮಗಾಗಿ ಕಷ್ಟಪಡುವುದಕ್ಕೆ ಆತನು ಏನು ಮಾಡಿದ್ದಾನಂತೆ, ಆತನು ಸಹಾಯ ಮಾಡುವಂತವನು ಆಗಿದ್ದಾನೆ. ಆದುದರಿಂದ ನೀವು ನಾನು ಏನು ಮಾಡ್ಬೇಕಂದ್ರೆ ದೇವರ ಕರಕ್ಕೆ ಒಪ್ಪಿಸಿಕೊಟ್ಟು, ದೇವ ನೀನು ನನ್ನನ್ನು ಅರಿತಿರುವೆ, ನೀನು ನನ್ನನ್ನು ಉದ್ಧರಿಸುವೆ, ನೀನು ನನ್ನನ್ನು ರಕ್ಷಿಸುವೆ ಎಂದು ನೀವು ನಾನು ದೇವರಿಗೆ ಹೇಳುವುದಾದರೆ ಖಂಡಿತವಾಗಿ ದೇವರು ನಮ್ಮನ್ನ ಕರುಣಿಸೇ ಕರುಣಿಸುವೆನು. ಒಂದೊಂದು ಮಾತು ದೇವರು ಹೇಳುತ್ತಾನೆ, ನಾನು ನಿನ್ನನ್ನ ಆಶೀರ್ವದಿಸುವೆನು ಎಂಬುದಾಗಿ. ಆದಿಕಾಂಡ ಗ್ರಂಥದಲ್ಲಿ ಇಪ್ಪತ್ತ ಎರಡು ಹದಿನೆಂಟನೇ ವಾಕ್ಯದಲ್ಲಿ, ನೀನು ನನ್ನ ಮಾತನ್ನು ಕೇಳಿದ್ದರಿಂದ ಭೂಮಿಯ ಎಲ್ಲ ಜನಾಂಗಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ ಯೆಹೋವನು ತನ್ನಾಣೆಯಿಟ್ಟು ಹೇಳಿದ್ದಾನೆ ಅಂದನು. ಆಮೇನ್. ಇಲ್ಲಿ ದೇವರು ಹೇಳುತ್ತಾ ಇದ್ದಾನೆ ಸಿಂಪಲ್ ಆಗಿ, ನಾನು ನಿನ್ನನ್ನ ಆಶೀರ್ವದಿಸುವೆನು. ಇದಕ್ಕಿಂತ ಹೆಚ್ಚಾದಂತ ಮಾತು ನಮಗೆ ಏನು ಬೇಕು ದೇವಜನವೇ? ದೇವರೇ ನಮಗೆ ಹೇಳಿಕೊಂಡಿದ್ದಾನೆ, ದೇವ ನಾನು ನಿಮ್ಮನ್ನ ಆಶೀರ್ವದಿಸುವೆನು. ಅಗ್ಗಾಯ ಎರಡು ಇಪ್ಪತ್ತು ಮೂರನೇ ವಾಕ್ಯದಲ್ಲಿ ಹೇಳುತ್ತದೆ, ನಾನು ನಿನ್ನನ್ನ ಆರಿಸಿಕೊಂಡಿದ್ದೇನೆ ಎಂಬುದಾಗಿ. ನೋಡಿ, ಈ ಪದಗಳನ್ನೆಲ್ಲ ನೋಡುವಾಗ ದೇವರ ಮಾತು ಸತ್ಯ. ಆತನು ಪ್ರೀತಿಸುತ್ತಾನೆ, ತಿಳಿದಿದ್ದಾನೆ, ಉದ್ಧರಿಸುತ್ತಾನೆ, ರಕ್ಷಿಸುತ್ತಾನೆ, ಆತನು ಕರುಣಿಸುತ್ತಾನೆ, ನಮ್ಮನ್ನು ಮರೆಯುವುದಿಲ್ಲ. ಆತನು ನಮಗೆ ಆಶೀರ್ವಾದವನ್ನ ಕೊಡುವಂತ ದೇವರಾಗಿದ್ದಾನೆ. ಹಾಗಾದರೆ ಕರ್ತನ ಮುಂದೆ ನಾವು, ಅಪ್ಪ ಇನ್ನು ನಾನಲ್ಲಯ್ಯ, ನನ್ನದೆಲ್ಲ ನಿನ್ನವೇ ಕರ್ತನೆ, ನಾನೇನಾಗಿದ್ದೀನೋ ನೀನೇ ಅಪ್ಪ ಅರಿತಿರುವೆ. ಒಂದು ಕೆಲವು ಮಾತುಗಳಲ್ಲಿ ಇದ್ದಾವೆ, ನೀನು ನನ್ನನ್ನ ಹಿಂಬಾಲಿಸುವುದರಿಂದ, ನನ್ನ ಮಾತಿನಂತೆ ನಡೆಯುವುದರಿಂದ ನಾನು ನಿನ್ನನ್ನು ಆಶೀರ್ವದಿಸುವೆನು ಎಂಬುದಾಗಿ. ನಾವು ಆತನ ಮಾತಿನಂತೆ ನಡೆಯೋಣ, ದೈವಾಶೀರ್ವಾದವನ್ನ ಹೊಂದಿಕೊಳ್ಳೋಣ. ತಲೆಗಳನ್ನು ಬಾಗಿಸಿ ಪ್ರಾರ್ಥಿಸೋಣ. ದೇವರೇ, ನಿಜ ಕರ್ತನೆ, ಕೆಲವು ಸಾರಿ ನಾವು ಕೆಲವು ವ್ಯಕ್ತಿಗಳನ್ನ ಸ್ವಲ್ಪ ಅರಿತುಕೊಂಡಿರುತ್ತೇವೆ. ನನಗೆ ಗೊತ್ತು ಅವರು ಯಾರು ಎಂದು ಹೇಳುತ್ತೇವೆ. ಆದರೆ ಕರ್ತನೆ, ನಿಜವಾಗಿ ನಮ್ಮನ್ನ ಹೆತ್ತವರು ಕೂಡ, ನಮ್ಮನ್ನ ನಡೆಸಿದವರು ಕೂಡ, ಬೆಳೆಸಿದವರು ಕೂಡ, ಹೊತ್ತವರು ಕೂಡ ನಮ್ಮ ಕುರಿತಾಗಿ ಪೂರ್ಣವಾಗಿ ಅರಿತಿಲ್ಲ. ಆದರೆ ನಿಮ್ಮ ಕಣ್ಣುಗಳು ನಾವಿನ್ನೂ ತಾಯಿಯ ಗರ್ಭದಲ್ಲಿ ಪಿಂಡವಾಗುವುದಕ್ಕಿಂತ ಮುಂಚೆಯೇ ಮತ್ತು ನಮ್ಮ ಜೀವಿತ ಕಾಲವೆಲ್ಲ ನೀನು ಅರಿತಿರುವೆ. ಮಾತ್ರವಲ್ಲದೆ ನೀನು ಹೇಳುತ್ತಿದ್ದೇವರೇ, ನಾನು ನಿನ್ನನ್ನ ತಿಳಿದಿದ್ದೇನೆ, ಪ್ರೀತಿಸುತ್ತೇನೆ, ಸೆಳೆದುಕೊಂಡಿದ್ದೇನೆ, ರಕ್ಷಿಸುತ್ತೇನೆ, ಕರುಣಿಸುತ್ತೇನೆ, ಆಶೀರ್ವದಿಸುತ್ತೇನೆ, ಅಪ್ಪ ಹೌದು ಆರಿಸಿಕೊಂಡಿದ್ದೇನೆ, ಹೀಗೆ ನಾನು ನಿನ್ನನ್ನ ಅಂತ ಹೇಳುತ್ತಿ. ಅಪ್ಪ, ಯಾರು ನಮ್ಮನ್ನ ಮರೆತರು ನೀನು ನಮ್ಮನ್ನ ಮರೆಯುವುದಿಲ್ಲ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಅವ ಇವತ್ತು ಯಾರೆಲ್ಲ ಹೌದು ಕರ್ತನೆ, ನನ್ನನ್ನು ಮರೆಯಬೇಡ ಕರ್ತನೆ, ನನ್ನನ್ನು ಎಷ್ಟೋ ಜನ ಮರೆತು ಹೋಗಿದ್ದಾರಪ್ಪ, ನನ್ನನ್ನು ಬಿಟ್ಟು ಬಿಟ್ಟಿದ್ದಾರಪ್ಪ, ನನ್ನ ನಂಬಿದವರೆಲ್ಲ ನನಗೆ ಮೋಸ ಮಾಡಿದ್ದಾರಪ್ಪ, ನನಗೆ ಇನ್ಯಾರೂ ಇಲ್ಲ, ನೀನೇ ನನಗೆ ಎಂದು ಯಾರು ಪ್ರಾರ್ಥಿಸ್ತಾ ಇದ್ದಾರೋ, ಒಂದು ವೇಳೆಪ್ಪ ಈ ಲೋಕವನ್ನು ಬಿಡುವಾಗಲೂ ಈ ಲೋಕದಲ್ಲಿರುವಾಗಲೂ ನೀವೇ ನಮಗೆ ಸರ್ವಸ್ವವು ಕರ್ತನೆ, ನೀನಿಲ್ಲದೆ ನಮಗೆ ಬೇರೆ ಯಾರೂ ಇಲ್ಲಪ್ಪ. ಆ ರೀತಿಯಾಗಿ ನೀವು ಪ್ರೀತಿಸುವುದು ನಿಜವಾದರೆ, ನೀವು ಸೆಳೆದುಕೊಳ್ಳುವುದು ನಿಜವಾದರೆ, ನೀವು ರಕ್ಷಿಸುವುದು ನಿಜವಾದರೆ, ನೀವು ಆಶೀರ್ವದಿಸುವುದು ನಿಜವಾದರೆ ಅಪ್ಪ ನಮ್ಮೆಲ್ಲರಿಗೂ ನಿನ್ನ ವಾಕ್ಯಗಳಂತೆ ನಡೆದುಕೊಳ್ಳುವುದಕ್ಕೆ ಸಹಾಯ ಮಾಡಿಕೊಡು. ಮತ್ತು ಈ ವಾಗ್ದಾನಗಳೇನಿದೆಯೋ ಅವು ನಮ್ಮ ಜೀವಿತಗಳಲ್ಲಿ ನೆರವೇರಲಿ ಸ್ವಾಮಿ. ಖಂಡಿತವಾಗಿ ನೀವು ನಮ್ಮ ಪ್ರತಿ ಸಂಕಟ, ಕಷ್ಟ, ಪ್ರಯಾಸವನ್ನು ತಿಳಿದವನಾಗಿರುವುದರಿಂದ ನಮ್ಮನ್ನು ರಕ್ಷಿಸೇ ರಕ್ಷಿಸುವೆ ಎಂದು ನಮ್ಮನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದೀರಾ, ನಿಮಗೆ ಸ್ತೋತ್ರ. ದಿನವೆಲ್ಲಪ್ಪ ದುಡಿಲಿಕ್ಕೂ, ಪ್ರಯಾಣ ಮಾಡಲಿಕ್ಕೂ, ಆರೋಗ್ಯದಲ್ಲಿ, ಕುಟುಂಬದಲ್ಲಿ, ಕೆಲಸ ಕಾರ್ಯಗಳಲ್ಲಿ ನಿನ್ನ ಕೃಪೆ ಪ್ರಸನ್ನತೆ ಇರಲಿ. ಒಂಟಿಯಾಗಿರುವಾಗಲೂ ಮನೆಯಲ್ಲಿರುವಾಗಲೂ ದೇವರ ಎಲ್ಲಾ ಪರಿಸ್ಥಿತಿಗಳಲ್ಲಿ ನಮ್ಮ ಸಂಗಡ ಇದ್ದು ನಮ್ಮನ್ನು ಅನುಗ್ರಹಿಸುತ್ತೀರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಮ್ಮನ್ನೇ ನಿನ್ನ ಕರುಣೆಯ ಕೈ ಕರಕ್ಕೆ ಕೊಡುತ್ತಾ ಎಲ್ಲ ಆಶೀರ್ವಾದಕ್ಕೆ ಮೂಲನಾಗಿರುವ ಸರ್ವೇಶ್ವರನಾಗಿರುವ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನವೇ, shalom. Praise the Lord Jesus.